ಹರಿ ಓಂ. ನಮಸ್ಕಾರ. ಎಲ್ಲ ಆರೋಗ್ಯ ಅಭಿಲಾಷಿಗಳಿಗೆ ಸ್ವಾಗತ. ಅನೇಕರಲ್ಲಿ ನಾವು ಕೇಳ್ತೀವಿ, ಮೂತ್ರದ ಸೋಂಕು, Urine Infection. ನೋಡಿ, ಇನ್ಫೆಕ್ಷನ್ಗೆ ಕಾರಣವಾಗಿರುವಂತಹ ಬ್ಯಾಕ್ಟೀರಿಯಾಗಳ ಆಯುಷ್ಯ ಮೂರು ದಿನ, ಮತ್ತು ಅದಕ್ಕೆ ಬೇಕಾಗಿರುವುದು ಬೇಯಿಸಿದ ಆಹಾರ. ನಾವು ಯಾವಾಗ ಬೇಯಿಸಿದ ಆಹಾರವನ್ನು ತಿನ್ನುವುದು ಬಿಡ್ತೀವಿ, ಮೂರು ದಿನಗಳ ಕಾಲ ನಿರಂತರವಾಗಿ ಪ್ರಾಕೃತಿಕವಾಗಿ ಸೂರ್ಯ ಸಿದ್ಧಪಡಿಸಿದ ಆಹಾರವನ್ನು ತೆಗೆದುಕೊಳ್ತೀವಿ, ಆಗ ಯುರಿನ್ ಇನ್ಫೆಕ್ಷನ್ಗೆ ಕಾರಣವಾಗಿರುವಂತಹ ಬ್ಯಾಕ್ಟೀರಿಯಾ ಮೂರು ದಿನಗಳಲ್ಲಿ ಸಾಯುತ್ತೆ. ಆಗ ನಮಗೆ Urine Infection ದೂರವಾಗುತ್ತೆ. ಅದಕ್ಕೇನು ತಿನ್ನಬೇಕು? ಯಾರಿಗೆ ಮೂತ್ರದ ಸೋಂಕು ಇದೆಯೋ, ಪುರುಷರಾಗಿರಬಹುದು ಅಥವಾ ತಾಯಂದಿರಾಗಿರಬಹುದು, ಅವ್ರು ಏನು ಮಾಡಬೇಕಂದ್ರೆ ಬೆಳಗ್ಗೆ ಹೊಟ್ಟೆ ತುಂಬ ಸ್ಥಳೀಯವಾಗಿ ಬೆಳೆದಂತಹ ಹಣ್ಣುಗಳನ್ನು ಹೊಟ್ಟೆ ತುಂಬ ತಿನ್ನಬೇಕು. ಉದಾಹರಣೆಗೆ ನಮ್ಮ ಭಾರತದಲ್ಲಿ ಸರ್ವಕಾಲಗಳಲ್ಲಿಯೂ ಕೂಡ ಎಲ್ಲ ಕಡೆಯೂ ಕೂಡ ಬೆಳೆಯುವಂಥ ಹಣ್ಣಂದರೆ ಪಪ್ಪಾಯ. ಪಪ್ಪಾಯವನ್ನು ಒಂದು ನೂರು ನೂರ ಐವತ್ತು ಗ್ರಾಮ್ ತಿನ್ನಬೇಕು. ಅದಾದ ಮೇಲೆ ಎಲ್ಲ ಕಡೆ ಸಿಗುವಂಥದ್ದು ಬಾಳೆಹಣ್ಣು. ಒಂದು ಅಥವಾ ಎರಡು ಬಾಳೆಹಣ್ಣನ್ನು ತಿನ್ನಬೇಕು. ಏಲಕ್ಕಿ ಬಾಳೆ ಆದರೆ ಒಳ್ಳೆಯದು. ಏಲಕ್ಕಿ ಬಾಳೆ ವಿಚಾರದಲ್ಲಿ ನೀವು ಎರಡು ಮೂರು ಬಾಳೆಹಣ್ಣು ಕೂಡ ತಿನ್ನಬಹುದು. ಪಚ್ಚ ಬಾಳೆ ಆದರೆ ಒಂದು ತಿಂದರೆ ಸಾಕಾಗುತ್ತೆ. ಅದಾದ ಮೇಲೆ ಈಗ ಸೀತಾಫಲ ಬರ್ತಾ ಇದೆ. ಸೀತಾಫಲವನ್ನು ಕೂಡ ಒಂದು ಎರಡು ಹಣ್ಣು ತಿನ್ನಬಹುದು. ಮತ್ತು ಕೊನೆಯಲ್ಲಿ ಈಗ ಸದ್ಯಕ್ಕೆ ನೀಲಂ ಮಾವಿನ ಹಣ್ಣು ಸಿಗ್ತಾ ಇದೆ. ಒಂದು ನೀಲಂ ಪಕ್ವ ಆಗಿರುವಂಥದ್ದು, ಮಾಗಿರುವಂಥದ್ದು, ಹಣ್ಣಾಗಿರುವಂಥದ್ದು ಒಂದು ನೀಲಂ ಹಣ್ಣು ತಿನ್ನಬಹುದು. ಸೊ ಈ ರೀತಿ ತಿಂದು ನಮ್ಮ ತಿಂಡಿಯನ್ನು ಮುಗಿಸುವಂಥದ್ದು. ಮಧ್ಯಾಹ್ನ ನಾವೇನು ಮಾಡಬೇಕು ಅಂದರೆ, ಮೊದಲಿಗೆ ಒಂದು ನೂರು ಗ್ರಾಮ್ನಷ್ಟು ಅಥವಾ ನೂರ ಐವತ್ತು ಗ್ರಾಮ್ನಷ್ಟು ಸೌತೆಕಾಯಿ ತಿನ್ನಬೇಕು. ನಂತರ ನಾವು ಒಂದು ಅಥವಾ ಎರಡು ಮೀಡಿಯಮ್ ಸೈಜ್ ಕ್ಯಾರೆಟನ್ನು ತಿನ್ನಬೇಕು. ನಂತರ ನಾವು ಬೀಟ್ರೂಟನ್ನು ತಿನ್ನಬಹುದು. ಈಗ ಹೊಟ್ಟೆ ತುಂಬಿಡುತ್ತೆ, ಹೊಟ್ಟೆ ತುಂಬ ತಿನ್ನಬಹುದು ನಾವು. ಸುಮಾರು ಒಂದು ನಾನ್ನೂರು ಐನೂರು ಗ್ರಾಮ್ನಷ್ಟು ಹೊಟ್ಟೆ ತುಂಬ ತಿನ್ನಬಹುದು. ಮತ್ತು ಸಾಯಂಕಾಲ ಒಂದು ಆರು ಆರೂವರೆಗೆ ಇದೇ ರೀತಿ ತರಕಾರಿಯನ್ನು ನಾವು ತಿನ್ನುವಂತಹ ಕೆಲಸವನ್ನು ಮಾಡಬೇಕು. ಅದನ್ನು ಬೇಯಿಸಬಾರ್ದು, ಹಾಗೆ ತಿನ್ನಬಹುದು ತಿನ್ನಬೇಕು. ನಮಗೆ ಮಧ್ಯದಲ್ಲಿ ಏನಾದರೂ ಸ್ವಲ್ಪ ಹಸಿವು ಅಂತ ಆದರೆ ಒಂದು ಅಥವಾ ಎರಡು ಎಳನೀರನ್ನು ಕುಡಿಬಹುದು. ಆಗಾಗ ಸ್ವಲ್ಪ ನೀರನ್ನು ನಾವು ಕುಡಿತಾ ಇರಬೇಕು. ಈ ರೀತಿ ನಿರಂತರವಾಗಿ ಮೂರು ದಿನ ಮಾಡಿದ ಪಕ್ಷದಲ್ಲಿ ನಮ್ಮ ನಮಗೆ ಯೂರಿನ್ ಇನ್ಫೆಕ್ಷನ್ಗೆ ಕಾರಣವಾಗಿರುವಂತಹ ಬ್ಯಾಕ್ಟೀರಿಯಾ ಸತ್ತು ಹೋಗುತ್ತೆ. ಆಗ ಇನ್ಫೆಕ್ಷನ್ ದೂರ ಆಗುತ್ತೆ, ನಾವು ರೋಗಮುಕ್ತ ಜೀವನವನ್ನು ನಡೆಸೋದಕ್ಕೆ ಸಾಧ್ಯವಾಗುತ್ತೆ. ಸೊ ಇದನ್ನು ಯಾರಿಗೆ ಸಮಸ್ಯೆ ಇದೆಯೋ ಅವರು ಅಳವಡಿಸಿಕೊಂಡು ರೋಗಮುಕ್ತರಾಗಿ ನಂತರ ನಾಲ್ಕನೇ ದಿನದಿಂದ ನಿಮ್ಮ ಸಹಜವಾಗಿರುವಂಥ ಆಹಾರವನ್ನು ನೀವು ತೆಗೆದುಕೊಳ್ಳಿ. ಮತ್ತು ಯುರಿನ್ ಇನ್ಫೆಕ್ಷನ್ಗೆ ಕಾರಣವಾಗಿರುವಂತಹ ಆಹಾರ, ನಿಮ್ಮ ಜೀವನ ಶೈಲಿಯನ್ನು ಬದಲು ಮಾಡಿಕೊಳ್ಳಿ. ಖಂಡಿತ ನಮ್ಮ ಹರಿಓಂ ಡಯಟ್ಗೆ ನೀವು ಬಂದ ಪಕ್ಷದಲ್ಲಿ ನಿಮಗೆ ಯಾವುದೇ ರೀತಿಯ ಸಮಸ್ಯೆಗಳು ಕಾಡುವುದಿಲ್ಲ. ಮತ್ತು ಡಯಾಬಿಟಿಸ್ ಇರುವಂಥವ್ರಿಗೂ ಕೂಡ ಈ ಯುರಿನ್ ಇನ್ಫೆಕ್ಷನ್ ಕಾಡುತ್ತೆ. ಮತ್ತು ತಾಯಂದರಿಗೆ ಜಾಸ್ತಿ ಯುರಿನ್ ಇನ್ಫೆಕ್ಷನ್ ಕಾಡುತ್ತೆ. ಸೊ ಇದರಿಂದ ದೂರ ಇರಲಿಕ್ಕೆ ನಮ್ಮ ಹರಿಓಂ ಡಯಟನ್ನು ಫಾಲೋ ಮಾಡಿ, ನಮ್ಮ ಶಿಬಿರಗಳಲ್ಲಿ ಭಾಗವಹಿಸಿ, ಮತ್ತು ಯಕೃತ್ತಿನ ಪರಿಶುಭ್ರತಾ ಶಿಬಿರದಲ್ಲಿ ತಪ್ಪದೇ ಭಾಗವಹಿಸಿ. ಸೊ ನಿಮಗೆಲ್ಲ ಮಂಗಳವಾಗಲಿ, ಆರೋಗ್ಯವಂತ ಜೀವನವನ್ನು ನಡೆಸಬೇಕು ಅಂತ ನಾನು ದೇವರಲ್ಲಿ ಪ್ರಾರ್ಥನೆ ಮಾಡ್ತಾ ನಿಮ್ಮಲ್ಲಿ ಹೇಳ್ತಾ ನನ್ನ ಮಾತಿಗೆ ವಿರಾಮನ ಕೊಡ್ತಾ ಇದ್ದೀನಿ. ಹರಿ ಓಂ. ಜೈ ಶ್ರೀರಾಮ್, ಜೈ ಧನ್ವಂತರಿ.